ಕದ ಒಂದು ನಾಲ್ಕೈದು ವರ್ಷದಿಂದ ನಾವು ಇಪ್ಪತ್ತಾರೂವರೆ ಸಾವಿರ, ಇಪ್ಪತ್ತೇಳು ಅಂತ ಒಂದು roti ಮಿಷನ್ ಮಾರ್ತಾ ಇದ್ವಿ ಸರ್. ಪೆಡಲ್ roti machine, ಪಾವ್ ಎಚ್ ಪಿ ಇದು, ಕ್ರಾಂಪ್ಟನ್ ಗ್ರೀವ್ಸ್ ಅಂತ. ಅದರಲ್ಲಿ ನಾವು ಬೇರೆ ಕಡೆ ಎಲ್ಲ ನಮ್ಮ ಕಸ್ಟಮರ್ಗಳು, ನಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ ಕೇಳ್ತಿದ್ರು ಸರ್, ಒಂದು ಬಜೆಟ್ದು ಇದು ಪ್ಲೇಟ್ ಪ್ಲೇಟ್ ಅಂದ್ರೆ ಇದು ಸರ್, ಪಟ್ಟಿ ಇರೋದು, ರೋಲರ್ ಕಂಟಿನ್ಯೂ ಬರಾವು ತರಿಸ್ರಿ ತರಿಸ್ರಿ ಅಂತ. ನಾನೆಲ್ಲ ಸರ್ವೆ ಮಾಡಿದೆ ಸರ್. ಮಾರ್ಕೆಟ್ ಸರ್ವೆ ಮಾಡಿದ್ರೆ ತೊಂಬತ್ತು ಸಾವಿರ, ಎಂಬತ್ತು ಸಾವಿರ ಅಂತಿತ್ತು ಮಾರ್ಕೆಟಲ್ಲಿ ಎಲ್ಲ roti ಮ್ಯಾನುಫ್ಯಾಕ್ಚರ್ ಹತ್ರ. ನಾನು ಅದಕ್ಕೆ ಇಷ್ಟಪಡಲಿಲ್ಲ, ಯಾಕಂದ್ರೆ ನಮ್ಮವ್ರು ಇಪ್ಪತ್ತಾರುವರೆಯಿಂದ ಒಂದೇಟ್ಗೆ ಎಂಬತ್ತೊಂಬತ್ತು ಹೋಗೋಕ್ಕಾಗಲ್ಲ ಬಜೆಟ್. ಸೊ ಹಂಗಾಗಿ ಇದನ್ನ ಬಜೆಟಲ್ಲಿ ಸಣ್ಣದಾಗಿ ಮಾಡಿ ನೂರೈವತ್ತರಿಂದ ಎರಡು ನೂರು roti, ಜೈ ಕಿಸಾನ್ ಛೋಟಾ roti ಮಿಷನ್ ಅಂತ ಮಾಡಿದ್ವಿ ಸರ್ ಇದನ್ನ. ಹ? ಅದನ್ನ ಐವತ್ತೆಂಟು ಸಾವಿರದಲ್ಲೇ ಕೊಡಕತ್ತೀವಿ.
ಓಕೆ ಸರ್.
ಐವತ್ತೆಂಟು ಸಾವಿರ. ಇದೊಂದು ಇದೆ ಸರ್. ಇದು ಹಿಟ್ ಕಲ್ಸೋ ಮಿಷನ್. ಇದು ಐದು ಕೆ ಜಿ ಹಿಟ್ ಕಲ್ಸುತ್ತೆ ಕೆಪಾಸಿಟಿ. ಇದ್ರದ್ದು ಇಪ್ಪತ್ತೈದು ಸಾವಿರದಲ್ಲೇ ಕೊಡಕತ್ತೀವಿ ವಿತ್ ಒಳ್ಳೆ ಕ್ವಾಲಿಟಿ.
ಹಾಂ ಸರ್.
ಹ್ಮ್ ಒಳ್ಳೆ ಕ್ವಾಲಿಟಿ, ಒಳ್ಳೆ ಬ್ರ್ಯಾಂಡ್ ಸರ್.
ಓಕೆ ಸರ್.
ಇದನ್ನ ನೀವು ಎಲ್ಲ ಅಂಗವಿಕಲ ಆಗಲಿ, ಹೆಣ್ಮಕ್ಳು ಕೆಲಸ ಮಾಡೋರಾಗ್ಲಿ, ಕೆಲಸ ಇಲ್ದವರಾಗ್ಲಿ, ಎಲ್ಲರೂ ಇದನ್ನ ಆರಾಮಾಗಿ ಮನೆಯಲ್ಲಿ ಒಂದ್ ತಾಸು ಎರಡು ತಾಸು roti ಮಾಡಿ ಅವ್ರು ಬದುಕ್ಬೋದು ಸರ್. ಅವ್ರ ಜೀವ ಜೀವನ ಉಪಾಯ ಆಗುತ್ತೆ, ಒಂದು ಜೀವನೋಪಾಯ ಆಗಿ ಅವ್ರನ್ನ ಸಾಕ್ಬೋದು, ಮಕ್ಕಳನ್ನ ಎಲ್ಲ ಮಾಡ್ಕೋಬೋದು.
Okay ಸರ್, ಇದಕ್ಕೇನಾದರೂ ಸಬ್ಸಿಡಿ ಇದೆಯಾ ಸರ್?
ಸರ್, ಸಬ್ಸಿಡಿ ಅಂದ್ರೆ ಒಂದ್ ಲಕ್ಷ ಮೇಲೆ ಬಿಲ್ ಆದ್ರೆ, ಒಂದ್ ಲಕ್ಷ ಮೇಲೆ ಬಿಲ್ ಆದ್ರೆ, ಇದಾಗ್ಲಿ, ಹಿಟ್ಟು ಕಲ್ಸೋದಾಗ್ಲಿ, ಹಿಟ್ಟಿನ ಗಿರಣ ಆಗ್ಲಿ, ಏನಾದ್ರು ಮಿಕ್ಸಿಂಗ್ ಎಲ್ಲ ಸೇರಿ ಒಂದ್ ಲಕ್ಷ ಬಿಲ್ ಆದ್ರೆ ಮೈಕ್ರೋ ಫೈನಾನ್ಸ್ ಪ್ರೈಮ್ ಮಿನಿಸ್ಟರ್ ಅವ್ರ ಕಡೆಯಿಂದ ಐವತ್ತು ಪರ್ಸೆಂಟ್ ಆಗುತ್ತೆ.
ಹಾಂ. ಓಕೆ.
ಸೊ ಐವತ್ತು ಸಾವಿರ ಹೋಗುತ್ತೆ. ಉಳಿದಿದ್ದ ಐವತ್ತು ಸಾವಿರ ನೀವು ಇಲ್ಲಿಂದ ತಗೋಬೇಕು, ಬ್ಯಾಂಕಿಂದ, ನಿಮ್ಮ ಲೋಕಲ್ ಬ್ಯಾಂಕಿಂದ ಅಪ್ರೂವ್ ಮಾಡ್ಕೋಬೇಕು ಸರ್.